ನಮಸ್ಕಾರ ವೀಕ್ಷಕರೇ, ಭಾನುವಾರದ ಪ್ರಜಾವಾಣಿಯ ಪುರವಣಿಯಲ್ಲಿ ಈ ಒಂದು ಎಕ್ಸ್ಟ್ರಾ ಪುರವಣಿ ಪೇಪರ್ ಬರುತ್ತೆ. ಇದರಲ್ಲಿ ಕೆಲವೊಂದು ವಿಷಯಗಳ ಕುರಿತು ವಿಶ್ಲೇಷಣಾತ್ಮಕವಾಗಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಮೊದಲನೇದಾಗಿ ಕಾವ್ಯವೆಂಬ ಜೀವನದ HSK ಅವ್ರ ಬಗ್ಗೆ ಮಾಹಿತಿ ಇದೆ. ಕಟ್ಟೆ ಕಟ್ಟೆ ದೊಡ್ಡ ಕಟ್ಟೆ ಎಲ್ಲೋ ಬಿಟ್ಟೆ ಅನ್ನೋ ಒಂದು ಕವಿತೆ ಇದೆ. ಡಾಲ್ಫಿನ್ ಸಫಾರಿಯ ಧ್ಯಾನದಲ್ಲಿ ಒಂದು ಪ್ರವಾಸ ಹೋಗಿರ್ತಕ್ಕಂಥ ಕಥನವನ್ನು ಬರೆದಿದ್ದಾರೆ. ಸಿನಿಮಾ ಮತ್ತು ಅಪರಾಧದ ಅಧ್ಯಾಯಗಳಂತಕ್ಕಂಥ ಮಾಹಿತಿ ಇದೆ. ತುಂಬ ವಿಶ್ಲೇಷಣಾತ್ಮಕವಾಗಿ ಇದನ್ನು ಬರೆದಿರ್ತಾರೆ. ಇಲ್ಲಿ ನೋಡ್ರಿ, ಈ ಬಾಕ್ಸಲ್ಲಿ ಭಾಳ ಚೆನ್ನಾಗಿ ಕೊಟ್ಟಿರ್ತಾರೆ. ಜಗತ್ತಿನ ಸಿನಿಮಾ ಲೋಕದ ಅಪರಾಧದ ಕ್ರೌರ್ಯಗಳಿಂದ ಹೊರತಾಗಿಲ್ಲ. ಹಾಲಿವುಡ್ ಮತ್ತು ಭಾರತೀಯ ಚಿತ್ರರಂಗದ ಜನಪ್ರಿಯ ಹೀರೋಗಳು ಅಪರಾಧದ ಸುಳಿಯಲ್ಲಿ ಸಿಲುಕಿದ ಕೆಲವು ನಿದರ್ಶನಗಳು ಅನ್ನುವಂತಹ ಮಾಹಿತಿ ಇದೆ. ಇದನ್ನು ನೀವು ಓದಿದರೆ ತುಂಬ ಚೆನ್ನಾಗಿರುತ್ತೆ. ನಂತರ ಜೇನು ನೊಣಗಳ ರಕ್ಷಕ ವೆಂಕಟೇಶ್. ಈ ವೆಂಕಟೇಶ್ ಅನ್ನೋರು ಯಾವ ರೀತಿ ನಗರ ಪ್ರದೇಶದ ಕಟ್ಟಡಗಳಲ್ಲಿ ಜೇನು ನೊಣಗಳು ಗೂಡು ಕಟ್ಟಿರ್ತವೆ, ಅದನ್ನು ರಕ್ಷಣೆ ಮಾಡೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನದಿಗೆ ಮರುಜೀವ ಕೊಟ್ಟ ಪಂಜಾಬ್ನ ಸಂತ. ಒಬ್ಬರು ಸಂತರು ಪಂಜಾಬ್ನ ನದಿಯಲ್ಲಿ ಕ್ಲೀನ್ ಮಾಡೋದ್ರ ಮುಖಾಂತರ ಅದನ್ನು ಮತ್ತೆ ಪುನರ್ಬಳಕೆ ಮಾಡಿದ್ದಾರೆ. ನಾವು ಒಳಪುಟಕ್ಕೆ ಬಂದಾಗ ಕಾವ್ಯವೆಂಬ ಜೀವನದಿ HSK ಅವರ ಸಂದರ್ಶನ ಇದೆ. ಆಮೇಲೆ ಮೊದಲ ಓದು ಅಂದರೆ ಒಂದು ಕೃತಿಯನ್ನು ಓದಿದಾಗ ಅದರಲ್ಲಿ ಬಂತಕ್ಕಂತಹ ಪ್ರಮುಖ ಅಂಶಗಳು ಏನು ಅನ್ನೋದನ್ನು ಇಲ್ಲಿ ವಿಮರ್ಶೆ ಮಾಡಿರ್ತಾರೆ. ಭವಭೂತಿಯ ನಾಟಕಗಳ ದರ್ಶನ, ವಿಶಾಲ ಅರ್ಥವಿರುವ ಬಯಲ ಕಣಗಿಲೆ, ಕಣಗಿಲೆ ಹೂವಿನ ಬಗ್ಗೆ ಮಾಹಿತಿ ಇದೆ. ಕುವೆಂಪು ಅವರ ಪದಸೃಷ್ಟಿ. ವೀಕ್ಷಕರೇ, ಇದು ಭಾಳ ಚೆನ್ನಾಗಿರುತ್ತೆ ನೋಡ್ರಿ. ಕುವೆಂಪು ಅವರು ತಮ್ಮ ಕೃತಿಗಳನ್ನು ರಚನೆ ಮಾಡಬೇಕಾದ್ರೆ ಅಲ್ಲಿ ಹೊಸ ಹೊಸ ಪದಗಳನ್ನು ಅವರೇ ಸೃಷ್ಟಿ ಮಾಡಿ ಬಳಸಿದ್ದಾರೆ. ಅದರಲ್ಲಿ ಒಂದೇ ನೋಡ್ರಿ, ಗರಿಗೆಡು ಅಂತಿದೆ. ಗರಿಗೆಡು ಆಲಂ ಬಲಹೀನವಾಗು ಶಕ್ತಿಗುಂದು, ಗರಿ ಪ್ಲಸ್ ಕೆಡು. ಸೇತುಬಂಧನ ಬೃಹದ್ದರ್ಶನವನ್ನು ಆಗ ನಡೆದ ಅದ್ಭುತವನ್ನು ಯಾವ ಕವಿತಾನೇ ಬಣ್ಣಿಸಲು ಸಾಧ್ಯ? ಹಾಗೆ ವರ್ಣಿಸುವಾಗ ಅವನ ಮನಸ್ಸು ಬಲಹೀನವಾಗಿ ಸೋತು ಬಳವುದಿಲ್ಲವೇ ಎಂದು ಕುವೆಂಪು ಪ್ರಶ್ನಿಸಿದ್ದಾರೆ. ಕಲ್ಪನಾ ಶಕ್ತಿ ಕುಂದುವುದನ್ನು ಗರಿಗೆಡು ಪದದಲ್ಲಿ ಅಲಂಕರಿಸುವಾಗಿ ಪ್ರಯೋಗಿಸಿದ್ದಾರೆ. ಮುಂದೆ ನಡೆದದ್ಭುತವನಾವಿ ಕವಿ ಬಣ್ಣಿಪನೋ ಜೋಲುತೆ ಬಳಲ್ದು ಗರಿಗೆಟ್ಟುದುರದೆ ಮನಂ. ಬುದ್ಧಿ ಭೈರವ, ಬುದ್ಧಿ ನಾಮಪದ, ತಿಳುವಳಿಕೆ, ಅರಿವು, ಭೈರವ ಪರಮೇಶ್ವರನ ರೂಪಗಳಲ್ಲಿ ಒಂದು ಭಯಂಕರವಾದ. ಕುವೆಂಪು ಅವರು ಸ್ವಾಮಿ ವಿವೇಕಾನಂದ ಕವನದಲ್ಲಿ ಆ ವರಯೋಗಿಯನ್ನು ನವಯುಗಾಚಾರ್ಯ, ರಾಮಕೃಷ್ಣರ ಭೀಮಶಿಷ್ಯ, ವೀರವೇದಾಂತ, ಮೇರು ಸನ್ಯಾಸಿ ಮುಂತಾದ ವಿಶೇಷಣಗಳಿಂದ ವರ್ಣಿಸುತ್ತಾ ಬುದ್ಧಿ ಭೈರವ ಎಂಬ ಪದ ನಿರ್ಮಿಸಿ ಕೀರ್ತಿಸಿದ್ದಾರೆ. ಮನುಷ್ಯನಲ್ಲಿಯ ದುಷ್ಟತನದ ಕ್ಷುಲ್ಲಕ ಭಾವದ ನಡೆನುಡಿಯನ್ನು ನಾಶಗೈಯಲು ಬುದ್ಧಿಭೈರವ ಅವಶ್ಯಕ. ಆ ಭೈರವನ ಬುದ್ಧಿಯ ತುಳಿತಕ್ಕೆ ಒಳಗಾದಾಗ ವ್ಯಕ್ತಿಯ ಹೃದಯದಲ್ಲಿ ಕ್ಷುದ್ರತನ ಇಲ್ಲವಾಗಿ ವಿವೇಕ ಉದಯಿಸುತ್ತದೆ. ಎಲ್ಲ ದುಷ್ಟಭಾವಗಳು ಭಸ್ಮವಾಗುತ್ತವೆ. ಅಲ್ಲಿ ಬುದ್ಧಿಭೈರವ ಪ್ರತಿಷ್ಠಾಪಿತನಾಗುತ್ತಾನೆ. ಆ ಅರಿವಿನಲ್ಲಿ ವಿವೇಕಾನಂದರನ್ನು ಕ್ರಾಂತಿ ಪ್ರತೀಕವಾಗಿ ಕುವೆಂಪು ಅವರ ಬುದ್ಧಿಭೈರವ ಎಂದು ಬರೆದಿದ್ದಾರೆ. ರುದ್ರ ನರ್ತನ ವೆಸಗು ಹೃದಯದಿ ಬುದ್ಧಿಭೈರವನೇ, ರುದ್ರಭೂಮಿಯಾಗಲೆಮ್ಮಿ ಕ್ಷುದ್ರ ಹೃದಯಗಳು. ಸ್ವಾಮಿ ವಿವೇಕಾನಂದ ಅಗ್ನಿಹಂಸ. ಈ ರೀತಿಯಾಗಿ ಕುವೆಂಪು ಅವರ ಪದಸೃಷ್ಟಿಯನ್ನು ನೋಡ್ಬೋದು. ಅದೇ ರೀತಿಯಾಗಿ ಮಳೆಗಾಲದ ಮಹಾಖಾದ್ಯ ಗುಳ್ಳೆ ಅಂತೇಳಿ ಈ ಒಂದು ಶಂಕು ಅಂತ ನಾವು ಕರಿತೀವಿ. ಇದರಿಂದ ಯಾವ ರೀತಿ ಖಾದ್ಯ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಹಾಗೂ ಸಿನಿಮಾ ಮತ್ತು ಅಪರಾಧ ಅಧ್ಯಾಯಗಳ ಬಗ್ಗೆ ಮಾಹಿತಿ ಇದೆ. ಕಟ್ಟೆ ಕಟ್ಟೆ ದೊಡ್ಡ ಕಟ್ಟೆ ಎಲ್ಲೋ ಬಿಟ್ಟೆ ಅಂತಕ್ಕಂತಹ ಒಂದು ಲೇಖನವನ್ನು ನಾವು ಕಾಣ್ಬೋದು. ಅದೇ ನದಿಗೆ ಮರುಜೀವ ಕೊಟ್ಟ ಪಂಜಾಬ್ನ ಸನ್ಯಾಸಿ, ಜೊತೆಗೆ ಜೇನುನೊಣಗಳ ರಕ್ಷಕ ವೆಂಕಟೇಶ್, ಇವರು ಯಾವ ರೀತಿ ಜೇನನ್ನು ರಕ್ಷಣೆ ಮಾಡ್ತಾರೆ ಅನ್ನೋದನ್ನು ಗಮನಿಸ್ಬೋದು. ನೋಡ್ರಿ, ಡಾಲ್ಫಿನ್ ಸಫಾರಿಯ ಧ್ಯಾನದಲ್ಲಿ ಇದು ಎಲ್ಲಪ್ಪ ಅಂದರೆ ತರಬೇತಿ ಪಡೆದ ಡಾಲ್ಫಿನ್ಗಳು ನೀಡುವ ಪ್ರದರ್ಶನವನ್ನು ನೋಡುವುದೇ ಬಲು ಚಂದ. ಆದರೆ ಸಮುದ್ರದ ಮಧ್ಯದಲ್ಲಿ ಕಾಣಸಿಗುವ ಡಾಲ್ಫಿನ್ಗಳ ಚಿನ್ನಾಟ ಅವರ್ಣನೀಯ. ಇದನ್ನು ಲೇಖಕಿ ಆಸಕ್ತಿದಾಯಕವಾಗಿ ಕಟ್ಟಿಕೊಟ್ಟಿದ್ದಾರೆ. ಎಲ್ಲಪ್ಪ ಅಂದರೆ ಡಾಲ್ಫಿನ್ ಸಫಾರಿಗಾಗಿ ಡೆನ್ಮಾರ್ಕ್ನ ಕೋಪನ್ಹೇಗನ್ನಿಂದ ಲಿಂಫರ್ಜೋರ್ಡ್ಗೆ ಸುಮಾರು 530 ಕಿಲೋಮೀಟರ್ ಪ್ರಯಾಣ ಮಾಡಬೇಕಿತ್ತು. ಅಲ್ಲಿಗೆ ತಲುಪಲು ರಸ್ತೆ, ರೈಲು, ವಿಮಾನ, ದೋಣಿ ಮಾರ್ಗಗಳಿವೆ. ನಾವು ರಸ್ತೆ ಮಾರ್ಗವನ್ನು ಆಯ್ದು ಲಿಂಫೋರ್ಡ್ ಬಂದರನ್ನು ತಲುಪಿದೆವು. ಸುಮಾರು 8 ಜನರ ಸಾಮರ್ಥ್ಯದ ಸಣ್ಣ ಮೋಟಾರ್ ಬೋಟ್ ನಮಗಾಗಿ ಕಾಯುತ್ತಿತ್ತು. ಇವರು ಇದ್ರ ಬಗ್ಗೆ ಡಾಲ್ಫಿನ್ ನೋಡೋದಕ್ಕೋಸ್ಕರ ಡೆನ್ಮಾರ್ಕಿಗೆ ಹೋಗಿದ್ದಾರೆ. ಅಲ್ಲಿ ಯಾವ ರೀತಿ ಡಾಲ್ಫಿನ್ಗಳು ಇದ್ದಾವೆ ಸಮುದ್ರದಲ್ಲಿ ಅನ್ನೋದನ್ನು ಬರೆದಿದ್ದಾರೆ. ಜೊತೆಗೆ ಡಗ್ಗು ಚುಕ್ಕು ಕೇಳ್ರಪ್ಪ ಕಥೆಯ, ಇದು ಮಕ್ಕಳಿಗೆ ಸಂಬಂಧಪಟ್ಟಂತಹ ಮಾಹಿತಿ ತುಂಬ ಚೆನ್ನಾಗಿರುತ್ತೆ. ಮಜಾ ಮಜಾ ಮಜಕೂರ, ಇಲ್ಲಿ ಅಲ್ಲ ಇಲಿ ಅಲ್ಲ ಹಾವು. ಅದೇ ರೀತಿಯಾಗಿ ಇಲ್ಲಿ ಅಕ್ಷರಗಳ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಪದಗಳನ್ನು ನಾವು ಜೋಡಿಸ್ಬೋದು. ಗಣಿತದಲ್ಲಿ ಗರದಿಗಮ್ಮತ್ತು ಚೆನ್ನಾಗಿರುತ್ತೆ. ಒತ್ತಕ್ಷರ ಆಟ, 5 ಒಗಟುಗಳು. ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಉತ್ತರಗಳು ಕೂಡ ಇರ್ತವೆ. ಜೊತೆಗೆ ಬಾಲವಿಜ್ಞಾನ. ಇಷ್ಟೆಲ್ಲ ಮಾಹಿತಿಯನ್ನು ನಾವು ಪ್ರಜಾವಾಣಿ ಪತ್ರಿಕೆಯನ್ನು ಓದೋದ್ರ ಮುಖಾಂತರ ಪ್ರತಿದಿನ 1 ಗಂಟೆನ ನೀವು ಮೀಸಲಿಟ್ಟರೆ ಇಷ್ಟೆಲ್ಲ ಮಾಹಿತಿಯನ್ನು ಪಡಿಬೋದು ವೀಕ್ಷಕರೇ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ECONOMICS YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಇದನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.